ನೋಡೋದಾದ್ರೆ ಸದ್ಯ ರಾಜ್ಯ ರಾಜಕಾರಣದಲ್ಲಿ ಸಾಕಷ್ಟು ಬೆಳವಣಿಗೆ ಆಗ್ತಾ ಇರುವಂಥದ್ದು. ಸಿಎಂ ನೇರವಾಗಿ ಹೇಳಿದ್ಮೇಲೆ ಈ ಕುರ್ಚಿ ನಂದೇ, ಕುರ್ಚಿ ಖಾಲಿ ಇಲ್ಲ, ನಾನೇ ಸಿಎಂ ಆಗಿರ್ತೀನಿ, 5 ವರ್ಷನೂ ನಾನೇ ಸಿಎಂ, ಮುಂದಿನ ಚುನಾವಣೆಯು ಕೂಡ ನನ್ನದೇ ನೇತೃತ್ವದಲ್ಲಿ ಅಂತ ಹೇಳಿದ ಮೇಲೆ ಎಲ್ಲರ ಪ್ರಶ್ನೆ ಇರೋದೇನು ಅಂತಂದ್ರೆ ಡಿಕೆಶಿ ಏನ್ ಮಾಡ್ತಾರೆ, DK Shivakumar ಅವರ ಬೆಂಬಲಿಗರು ಏನ್ ಮಾಡ್ತಾರೆ, ಅವರ ಸ್ಟೇಟ್ಮೆಂಟ್ ಏನಾಗಿರತ್ತೆ ಅನ್ನೋದು ತುಂಬಾ ಜನರ ಪ್ರಶ್ನೆ ಆಗಿತ್ತು. ಸೊ DK Shivakumar ಅವರು ಕೂಡ ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ. ಹಾಗಿದ್ರೆ ಅವ್ರಿಗೇನ್ ಹೇಳಿದ್ದಾರೆ, ಏನ್ ಡೆವಲಪ್ಮೆಂಟ್ ಆಗ್ತಾ ಇದೆ ಅಂತ ನೋಡೋದಾದ್ರೆ, ಅಧಿಕಾರ ಹಂಚಿಕೆ ಸಿದ್ದು ಹೇಳಿಕೆಗೆ ಪ್ರತ್ಯುತ್ತರ ಇಲ್ಲ ಅನ್ನೋದನ್ನ ಹೇಳ್ತಾ ಇದ್ದಾರೆ. DK Shivakumar ಅವರು ಸಂಯಮದ ನುಡಿಯನ್ನ ಆಡಿದ್ದಾರೆ. ಪಕ್ಷ ಇದ್ರಷ್ಟೇ ನಾನು, ಇಲ್ದಿದ್ರೆ ನಾನಿಲ್ಲ, ಯಾವ ವಿಚಾರಕ್ಕೂ ಪ್ರತಿಕ್ರಿಯೆ ನೀಡಲ್ಲ, ಕೆಪಿಸಿಸಿ ಅಧ್ಯಕ್ಷ ಹುದ್ದೆ, DCM ಹೊಣೆಗಾರಿಕೆ ಅನ್ನೋದು ನನಗಿದೆ, ಅದನ್ನೇ ನಿಭಾಯಿಸ್ತೇನೆ ಅಂತ ಹೇಳಿದ್ದಾರೆ. ಇನ್ನು ಕೆಪಿಸಿಸಿ ಅಧ್ಯಕ್ಷರ ಬದಲಾವಣೆ ಆಗಬೇಕು ಅನ್ನೋದು ಜಾರಕಿಹೊಳಿ ಅವರ ಪಟ್ಟು ಕೂಡ ಆಗಿದೆ. ಸೊ ನೋಡಿ, DK Shivakumar ಅವರು ಏನು ಹೇಳ್ತಾ ಇದ್ದಾರೆ, ತುಂಬ ಸಂಯಮದಿಂದ ಮಾತಾಡ್ತಾ ಇದ್ದಾರೆ. ಯಾವುದೇ ಕಾಂಟ್ರವರ್ಸಿ ಎಡೆ ಮಾಡಿಕೊಡ್ತಾ ಇಲ್ಲ, ಕೌಂಟರ್ ಕೊಡ್ತಾ ಇಲ್ಲ, ಟಕ್ಕರ್ ಕೊಡ್ತಾ ಇಲ್ಲ. DK Shivakumar ಅವರ ಸ್ಟೇಟ್ಮೆಂಟ್ ಆದ್ಮೇಲೆ ಇನ್ಯಾರು ಸ್ಟೇಟ್ಮೆಂಟೇ ಕೊಡಬಾರ್ದು. ಏನು ಹೇಳಿದ್ರು ಇವ್ರೇನಾದರೂ ಹೇಳಿದ್ರೆ ಇನ್ನೊಬ್ರು ಯಾರಾದರೂ ಹೇಳ್ತಾರೆ. ಸೊ ಇವರೇ ಏನೂ ಮಾತಾಡ್ತಾ ಇಲ್ಲ. ಏನು ಮಾತಾಡಿದ್ರು ನೋಡ್ಕೊಬರೋಣ ಬನ್ನಿ.
ನಾನು ಯಾವ ವಿಚಾರಕ್ಕೂ ನಾನು ಚರ್ಚೆ ಮಾಡೋದಿಲ್ಲ. ನೀವು ನನಗೆ ಏನೇ ತಿರುಬಾ ಕೇಳಿದ್ರು ಕೂಡ, ಯಾವುದೇ ಕ್ವಶನ್ ಹಾಕಿದ್ರು ಕೂಡ ನಿಮ್ಗೆ ನಾನು ಬಲಿಯಾಗುದಿಲ್ಲ. ನಾನು ಆ ವಿಚಾರ ನಾನೇನು ಮಾತಾಡೋದಿಲ್ಲ. ಎಲ್ಲ ನಿಮ್ಮ ಪ್ರಶ್ನೆಗಳಿಗೆ ಆ ಪ್ರಶ್ನೆಯಲ್ಲೇ ಎಲ್ಲ ಉತ್ತರ ಇದೆ, ಎಲ್ಲ ಮಾತುಗಳಲ್ಲೇ ಎಲ್ಲ ಥರದಕ್ಕೂ ಉತ್ತರಗಳಿದೆ. ಈಗಾಗಲೇ ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬರು ನಮ್ಮೆಲ್ಲರೂ ಕೂಡ ಒಂದು ದೀಕ್ಷೆ ಕೊಟ್ಟಿದ್ದಾರೆ. ಆ ದೀಕ್ಷೆಯನ್ನು ಸಂತೋಷದಿಂದ ಸ್ವೀಕಾರ ಮಾಡಿದ್ವಿ. ಅದು ಬಿಟ್ಟರೆ ನಾನು ಯಾವುದಕ್ಕೂ ಪತ್ರಿಕೆಯ
ಪ್ರತಿಕ್ರಿಯೆ.
ಪ್ರತಿಕ್ರಿಯೆ ನಾನು ಯಾವ ವಿಚಾರಕ್ಕೂ ನಾನು ಚರ್ಚೆ ಮಾಡೋದಿಲ್ಲ.
ಎಸ್ ನೋಡಿ, ಇದು DCM ಅವರ ಹೇಳಿಕೆ. ನೀವು ಈ ಹಿಂದಿನ DK Shivakumar ಅವರನ್ನ ಗಮನಿಸಿರ್ಬೋದು, ಮತ್ತು ಇತ್ತೀಚೆಗೂ ಕೂಡ ನೀವು ಯಾವುದೇ ಹೇಳಿಕೆಗಳನ್ನ ಕೇಳಿ ಬಹಳ ತೀಕ್ಷ್ಣವಾಗಿ ಮಾತನಾಡ್ತಾ ಇದ್ದಂಥ DK Shivakumar ಅವರು, ಈ ಹಿಂದೆ ಅಂತೂ ಬಿಡಿ ಬಹಳ ಅಗ್ರೆಸಿವ್ ಆಗಿ ಮಾತಾಡ್ತಾ ಇದ್ದಂಥ DK Shivakumar ಅವರು ಇತ್ತೀಚೆಗೆ ಬಹಳ ನಿಧಾನವಾಗಿ ಮಾಗಿದ್ದಾರೆ ಅಂತ ನಾವು ಏನು ಕರಿತೀವೋ ಆ ಥರ ಅಳೆದು ತೂಗಿ ಯೋಚನೆ ಮಾಡಿ ಹೆಜ್ಜೆಯನ್ನು ಇಡೋದು, ಸುಮ್ಮ ಸುಮ್ಮನೆ ಮಾತಾಡ್ತಾ ಇಲ್ಲ, ಸುಮ್ಮ ಸುಮ್ಮನೆ ಯಾವುದ್ರ ಬಗ್ಗೆನೂ ಮಾತಾಡ್ತಾ ಇಲ್ಲ, ಅಗ್ರೆಸಿವ್ ಆಗಿ ಮಾತಾಡ್ತಾ ಇಲ್ಲ. ಹೌದಾ CM ಹಂಗೆ ಹೇಳಿದ್ರ ಅದು ಹೆಂಗಾಗ್ಬಿಡುತ್ತೆ, ಆ ಥರದ ಸ್ಟೇಟ್ಮೆಂಟ್ಗಳನ್ನು ಕೊಡ್ತಾ ಇಲ್ಲ. ಬಹಳ ಎಚ್ಚರಿಕೆಯಿಂದ ಹೆಜ್ಜೆ ಇಡ್ತಾ ಇದ್ದಾರೆ. ಬಹುತೇಕರು ನೇರ ನೇರವಾಗಿ ಮಾತಾಡ್ತಾ ಇದ್ದಾರೆ. ಸತೀಶ್ ಜಾರಕಿಹೊಳಿ ಅವರಾಗಿರ್ಬೋದು, ರಾಜಣ್ಣ ಅವರಾಗಿರ್ಬೋದು, ಮಹದೇವಪ್ಪನವರಾಗಿರ್ಬೋದು, ಗೃಹ ಸಚಿವರಾಗಿರ್ಬೋದು. ಬಟ್ DK Shivakumar ಅವರ ಪ್ರತಿಕ್ರಿಯೆ ನೀವು ನೋಡಿ, ಅವರೂ ಮಾತಾಡ್ತಾ ಇಲ್ಲ, ಅವ್ರ ಕಡೆಯವರಿಗೂ ಮಾತಾಡಕ್ ಬಿಡ್ತಾ ಇಲ್ಲ, ಮಾತಾಡಿದ್ರು ನೋಟಿಸ್ ಕೊಡ್ತೀನಿ ಅಂತ ಹೇಳ್ತಾ ಇದ್ದಾರೆ. ಬಹಳ ಗೌರವವಾಗಿ ಸಂಯಮದಿಂದ ಯೋಚನೆ ಮಾಡಿ ಮಾತಾಡ್ತಾ ಇದ್ದಾರೆ. ಯಾಕೆ ಅನ್ನೋದು ಗೊತ್ತಿಲ್ಲ. ಹೈಕಮಾಂಡ್ ನಾಯಕರಿಗೆ ಬದ್ಧರಾಗಿರ್ಬೇಕು, ನಿಷ್ಠಾವಂತರಾಗಿರ್ಬೇಕು ಅಂತನೋ, ಅಥವಾ ಮುಂದೊಂದು ದಿನ DK Shivakumar ಯಾವತ್ತೂ ಏನೂ ಮಾತಾಡಲಿಲ್ಲ, ಅವ್ರ ಪಾಡಿಗೆ ಅವ್ರು ಕೆಲಸ ಮಾಡ್ಕೊಂಡು ಹೋದ್ರು, ಪಕ್ಷದ ಗತ್ತನ್ನು ಕಾಪಾಡಿದ್ರು, ಪಕ್ಷಕ್ಕೆ ಡ್ಯಾಮೇಜ್ ಆಗುವಂತೆ ಮಾಡಲಿಲ್ಲ ಅಂತ ಹೇಳಬೇಕು ಅಂತನೋ ಗೊತ್ತಿಲ್ಲ. ಬಹಳ ಎಚ್ಚರಿಕೆಯಿಂದ ಮಾತಾಡ್ತಾ ಇದ್ದಾರೆ. ಆ್ಯಕ್ಚುಲಿ ಇದು ಗುಡ್ಡು. KPCC ಅಧ್ಯಕ್ಷರಾಗಿ ಅವರೇ ಹೆಂಗೆ ಬೇಕೋ ಹಂಗೆ ಮಾತಾಡ್ಬಿಟ್ರೆ ಪಕ್ಷದ ಶಿಸ್ತು ಅನ್ನೋದು ಕೂಡ ಇರೋದಿಲ್ಲ. ನಮ್ಮ ಅಧ್ಯಕ್ಷರು ಮಾತಾಡಿದ್ದಾರೆ, ನಾವ್ಯಾಕೆ ಮಾತಾಡಬಾರ್ದು ಅಂತ ಇನ್ನೊಬ್ರು ಯಾರೋ ಮಾತಾಡ್ತಾರೆ ಅಥವಾ ಮತ್ತೊಬ್ರು ಯಾರೋ ಮಾತಾಡ್ತಾರೆ. ಪಕ್ಷದಲ್ಲಿ ಒಂದು ಶಿಸ್ತು ಅನ್ನೋದೇ ಇರೋದಿಲ್ಲ, ಬೇರೆ ಯಾರಿಗೂ ನೋಟಿಸು ಕೊಡೋಕ್ಕಾಗಲ್ಲ. ಬಟ್ ಈಗ ಹೇಗೆ ಅಂತ ಅಂದರೆ ಅವ್ರು ಏನು ಮಾತಾಡ್ತಾನೇ ಇಲ್ಲ. ಸೊ ಇದು ಮುಂದುವರಿಯುವಂಥ ಕಾಂಟ್ರವರ್ಸಿನೂ ಆಗೋದಿಲ್ಲ, ಕೌಂಟರ್ ಅಟ್ಯಾಕ್ಸ್ಗಳಾಗೋದಿಲ್ಲ, ಏನೂ ಆಗೋದಿಲ್ಲ. ಆ ಕಾರಣಕ್ಕಾಗಿ DK Shivakumar ಅವರು ಸೈಲೆಂಟ್ ಆಗೇ ಇದ್ದಾಗೇನೋ ಅವರ ಈ ಸ್ಟ್ರಾಟರ್ಜಿ ವರ್ಕೌಟ್ ಆಗಬಹುದೇನೋ ಅನ್ನುವಂಥ ಪ್ರಶ್ನೆ ಕೂಡ ಇದೆ. ಸೊ ಇದರ ಬೆನ್ನಲ್ಲೇ KPCC ಅಧ್ಯಕ್ಷರ ಬದಲಾವಣೆ ಆಗಬೇಕು ಅಂತ ಜಾರಕಿಹೊಳಿ ಪಟ್ಟಿಟ್ಕೊಂಡು ಕೂತಿದ್ದಾರೆ. ಮುಖ್ಯಮಂತ್ರಿ ಬದಲಾವಣೆ ಇಲ್ಲ, 2028ರವರೆಗೆ ನಾನೇ ಮುಖ್ಯಮಂತ್ರಿ ಅಂತ ದೆಹಲಿಯಲ್ಲಿ ಕುಳಿತು ಮುಖ್ಯಮಂತ್ರಿ ಸಿದ್ದರಾಮಯ್ಯ ಶಾಕ್ ನೀಡಿದ ಬೆನ್ನಲ್ಲೇ ಇದೀಗ ಬೆಂಗಳೂರಿನಲ್ಲಿ ಸಚಿವ ಸತೀಶ್ ಜಾರಕಿಹೊಳಿ ಅವರು KPCC ಅಧ್ಯಕ್ಷರ ಬದಲಾವಣೆ ಆಗಬೇಕು ಅಂತ ಆಗ್ರಹಿಸಿದ್ದಾರೆ. ಅಂದ್ರೆ DK Shivakumar ಅವರನ್ನ ಎಲ್ಲಾ ಕಡೆಯಿಂದಲೂ ಕೂಡ ಕಟ್ ಹಾಕಬೇಕು ಅನ್ನುವಂಥದ್ದು ಇಲ್ಲಿ ಪ್ಲಾನ್ ಅನ್ನೋದು ಗೊತ್ತಾಗ್ತಾ ಇದೆ. CM ಸ್ಥಾನದ ಮೇಲೆ ನೀವು ಕಣ್ಣಿಡ್ತೀರಾ? ಆಗಲ್ಲ. KPCC ಅಧ್ಯಕ್ಷರಾಗಿ ಎಲ್ಲವನ್ನೂ ಹಿಡಿತ ಸಾಧಿಸಬೇಕು ಅಂತ ಅನ್ಕೊಂತೀರಾ? ಆಗೋದಕ್ಕೆ ನಾವು ಬಿಡಲ್ಲ. ನೋಡಿ, KPCC ಅಧ್ಯಕ್ಷರಾದವ್ರಿಗೆ ಪಕ್ಷದ ಮೇಲೆ ಒಂದು ಹಿಡಿತ ಅಂತೂ ಖಂಡಿತವಾಗಿಯೂ ಇರುತ್ತೆ. ಪಕ್ಷ ಸಂಘಟನೆ ಆಗಿರ್ಬೋದು, ಎಲ್ಲರ ಜೊತೆಗೆ ಕಾಂಟ್ಯಾಕ್ಟ್ ಆಗಿರ್ಬೋದು, ವರ್ಚಸ್ಸಾಗಿರ್ಬೋದು, ಇದು ಸಹಜವಾಗಿ ಬಂದೇ ಬರುತ್ತೆ. ಹಾಗಾಗಿ DK Shivakumar ಅವರ ಬಳಿ ಇರುವಂಥ ಆ ಒಂದು ಪ್ರಬಲ ಸ್ಥಾನ, KPCC ಅಧ್ಯಕ್ಷರ ಸ್ಥಾನ, ಅದನ್ನೇ ಕಿತ್ಕೊಂಡ್ಬಿಟ್ರೆ ಅವ್ರಿಗೆ ಹೆಂಗೀಗ CM ಆಗೋದಕ್ಕೆ ಅವಕಾಶ ಸಿಗತ್ತೆ? ಸೊ ಅದಕ್ಕೇನೆ ಒಂದು ಪ್ಲಾನ್ ಮಾಡ್ಕೊಂಡಿದ್ದಾರೆ. ಬಟ್ ಹೈಕಮಾಂಡ್ ನಾಯಕರು ಇದಕ್ಕೆ ಒಪ್ಕೊಳ್ತಾರೆ ಅನ್ನೋದು ಇಂಪಾರ್ಟೆಂಟ್. ನೀವು CM ಸ್ಥಾನ ಕೊಡೋದಕ್ಕೂ ರೆಡಿ ಇಲ್ಲ, KPCC ಅಧ್ಯಕ್ಷರ ಸ್ಥಾನವನ್ನು ನೀವು ಇಳಿಸ್ತೀರಾ ಅಂತ ಅಂದಾಗ ಒಕ್ಕಲಿಗ ಸಮುದಾಯ ಇದು ಕೂಡ ಇಲ್ಲಿ ತಿರುಗಿ ಬೀಳುವಂಥ ಸಾಧ್ಯತೆ ಇದೆ. ಕಾಂಗ್ರೆಸ್ನಲ್ಲಿ ಒಕ್ಕಲಿಗ ಸಮುದಾಯದ ಪ್ರಬಲ ನಾಯಕ ಅಂತ ಯಾರಿದ್ದಾರೆ? DK Shivakumar ಅವರು. ಈ ಸರ್ಕಾರ ಅಧಿಕಾರಕ್ಕೆ ಬರೋದಕ್ಕೆ ಸಿದ್ದರಾಮಯ್ಯನವರ ವರ್ಚಸ್ಸು ಎಷ್ಟು ಮಟ್ಟಿಗೆ ಕಾರಣವಾಗಿದೆಯೋ DK Shivakumar ಅವರ ಸ್ಟ್ರಾಟರ್ಜಿ ಕೂಡ ಅಷ್ಟೇ ಮಟ್ಟಿಗೆ ಕಾರಣವಾಗಿದೆ ಅಂತ ಕೆಲವರು ಹೇಳೋದು ಇದೆ. ಅದಲ್ಲದೆ DK Shivakumar ಅವರು ಕೇವಲ ಸ್ಟೇಟ್ಗೆ ಸಂಬಂಧಪಟ್ಟಂತೆ, ರಾಜ್ಯಕ್ಕೆ ಸಂಬಂಧಪಟ್ಟಂತೆ ಮಾತ್ರ ರಾಹುಲ್ ಗಾಂಧಿ ಅವರಿಗೆ, ಸೋನಿಯಾ ಗಾಂಧಿ ಅವರಿಗೆ, ಮಲ್ಲಿಕಾರ್ಜುನ ಖರ್ಗೆ ಅವರಿಗೆ ಹತ್ರ ಆಗಿಲ್ಲ. ಬೇರೆ ರಾಜ್ಯಗಳಲ್ಲಿ ಡೆವಲಪ್ಮೆಂಟ್ ಆದಾಗ್ಲೂ DK Shivakumar ಅವರನ್ನ ಹೈಕಮಾಂಡ್ ನಾಯಕರು ನೆಚ್ಕೊಂಡಿದ್ದಿದೆ, ಇವರ ಸ್ಟ್ರಾಟರ್ಜಿಯನ್ನು ಉಪಯೋಗ ಮಾಡ್ಕೊಂಡಿದ್ದಿದೆ. ಬೇರೆ ಬೇರೆ ರಾಜ್ಯಗಳಲ್ಲಿ ಸರ್ಕಾರ ಪತನ ಆಗುವಂಥ ಸಂದರ್ಭದಲ್ಲಿ, ಸರ್ಕಾರ ರಚನೆ ಆಗುವಂಥ ಸಂದರ್ಭದಲ್ಲಿ DK Shivakumar ಅವರ ಮುಂದಾಳತ್ವ ಇದೆ. ಹೀಗಿರಬೇಕಾದ್ರೆ ಅವರಿಗೆ KPCC ಅಧ್ಯಕ್ಷ ಸ್ಥಾನವೂ ಇಲ್ಲದೆ, CM ಸ್ಥಾನವೂ ಇಲ್ಲದೆ, ಏನೂ ಇಲ್ಲದೆ ಬರಿಗೈಯಲ್ಲಿ ಕೂರಿಸೋದಕ್ಕೆ ಹೈಕಮಾಂಡ್ ನಾಯಕರು ಒಪ್ಕೊಳ್ತಾರಾ? ಅದು ಕೂಡ ಪ್ರಶ್ನೆ ಇದೆ. ಗೊತ್ತಿಲ್ಲ, ಸತೀಶ್ ಜಾರಕಿಹೊಳಿ ಅವರಂತೂ ಪಟ್ಟು ಹಿಡಿದು ಕೂತಿದ್ದಾರೆ DK Shivakumar ಅವರನ್ನ ಎಲ್ಲದರಿಂದನೂ ಸೈಡ್ಲೈನ್ ಮಾಡಬೇಕು ಅಂತ. ಬಟ್ ಎಷ್ಟು ಮಟ್ಟಿಗೆ ವರ್ಕೌಟ್ ಆಗುತ್ತೆ ಅನ್ನೋದನ್ನು ನೋಡಬೇಕಾಗತ್ತೆ. ಇನ್ನು ಇನ್ನೊಂದೇನು ಡೆವಲಪ್ಮೆಂಟು ಅಂದರೆ 16ಕ್ಕೆ ಸುರ್ಜೇವಾಲಾ ಅವರು ರಾಜ್ಯಕ್ಕೆ ಎಂಟ್ರಿ ಆಗ್ತಾ ಇದ್ದಾರೆ. ಈ ಬಾರಿ ಸಚಿವರೊಂದಿಗೆ ಸಭೆಯನ್ನು ಮಾಡ್ತಾರೆ. ಆಲ್ರೆಡಿ ಬ್ಯಾಕ್ ಟು ಬ್ಯಾಕ್ ಸಭೆಗಳನ್ನು ಮಾಡ್ತಾ ಇದ್ದಾರೆ. 2 ಸುತ್ತಿನ ಮಾತುಕತೆ ಆಗಿದೆ. ಮತ್ತೆ 3ನೇ ರೌಂಡು ವಾಪಸ್ ಬರ್ತಾರಂತೆ 16ನೇ ತಾರೀಕು. ಅವತ್ತು ಮತ್ತೆ ಒಂದಷ್ಟು ಸಚಿವರ ಜೊತೆಗೆ ಮಾತನಾಡುವಂತ ಸಾಧ್ಯತೆ ಇದೆ. 6 ದಿನಗಳ ಕಾಲ 100ಕ್ಕೂ ಹೆಚ್ಚು ಮಂದಿ ಕಾಂಗ್ರೆಸ್ ಶಾಸಕರೊಂದಿಗೆ ಪ್ರತ್ಯೇಕ ಸಭೆಯನ್ನ ನಡೆಸಿದ್ದ ರಾಜ್ಯ ಕಾಂಗ್ರೆಸ್ ಉಸ್ತುವಾರಿ ರಣದೀಪ್ ಸಿಂಗ್ ಸುರ್ಜೇವಾಲಾ 14ಕ್ಕೆ ಬೆಂಗಳೂರಿಗೆ ಆಗಮಿಸ್ತಾ ಇದ್ದು ಸಚಿವರೊಂದಿಗೆ 1-to-1 ಸಭೆಯನ್ನ ನಡೆಸಲಿದ್ದಾರೆ ಅನ್ನೋದ್ರ ಬಗ್ಗೆ ಮಾಹಿತಿ ಇದೆ. ಆಗ ಸಚಿವರುಗಳಿಗೆ ಏನೇನು ಹೇಳ್ತಾರೆ, ಸಚಿವರುಗಳ ಮಾತು ಏನಾಗಿರತ್ತೆ, ಅವರೇನಾದ್ರು ನಾಯಕತ್ವ ಬದಲಾವಣೆಯನ್ನ ಬಯಸ್ತಾ ಇದ್ದಾರಾ, ಏನು ಎತ್ತ ಅನ್ನೋದನ್ನ ನೋಡ್ಬೇಕಾಗತ್ತೆ. ಇನ್ನು ನಿಗಮ ಮಂಡಳಿಗಳ ಅಧ್ಯಕ್ಷರ ನೇಮಕ 16ಕ್ಕೆ ಫೈನಲ್ ಆಗತ್ತೆ ಅನ್ನೋದನ್ನ ಸಿಎಂ ಹೇಳ್ತಾ ಇದ್ದಾರೆ. ರಾಜ್ಯದಲ್ಲಿನ ನಿಗಮ ಮಂಡಳಿಗಳ ಅಧ್ಯಕ್ಷರ ನೇಮಕ ಕುರಿತು ಜುಲೈ 16ರಂದು ಅಂತಿಮ ತೀರ್ಮಾನ ಕೈಗೊಳ್ಳಲಾಗುವುದು ಅಂತ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸ್ಪಷ್ಟಪಡಿಸಿದ್ದಾರೆ. ನಿಗಮ ಮಂಡಳಿ ನೇಮಕ ಕುರಿತು ಗುರುವಾರ ದೆಹಲಿಯಲ್ಲಿ ನಡೆಸಿದಂತಹ ಸಭೆ ಅಪೂರ್ಣವಾಗಿದೆ ಅಂತ ತಿಳಿಸಿದ್ದಾರೆ. ರಾಹುಲ್ ಗಾಂಧಿ ಇರಲಿಲ್ಲ, ಆ ಕಾರಣಕ್ಕಾಗಿ ಮಲ್ಲಿಕಾರ್ಜುನ ಖರ್ಗೆ ಅವರು ರಾಹುಲ್ ಗಾಂಧಿ ಅವರು ಬರಲಿ, ಅದಾದ್ಮೇಲೆ ಚರ್ಚೆ ಮಾಡೋಣ, ಫೈನಲೈಸ್ ಮಾಡಿ ಹೆಸರನ್ನ ಅನೌನ್ಸ್ ಮಾಡೋಣ ಅಂತ ಮಲ್ಲಿಕಾರ್ಜುನ ಖರ್ಗೆ ಅವರು ಕೂಡ ಹೇಳಿದ್ದಾರೆ. ಹಾಗಾಗಿ ಜಸ್ಟ್ ಒಂದು ಮಾತುಕತೆ ಮುಗಿಸ್ಕೊಂಡು ಬಂದಿದ್ದಾರೆ ಅನ್ನೋದನ್ನು ಹೇಳಲಾಗ್ತಾ ಇದೆ. ಇನ್ನೂ ಒಂದು ಡೆವಲಪ್ಮೆಂಟ್ ಏನು ಅಂತ ಅನ್ನೋದಾದ್ರೆ, ಯಾಕೆ DK Shivakumar ಅವರು ಮಾತಾಡ್ತಾ ಇಲ್ಲ, ಯಾಕೆ ಸೈಲೆಂಟ್ ಆಗಿದ್ದಾರೆ, ಇಷ್ಟೆಲ್ಲ ಬೆಳವಣಿಗೆ ಆಗ್ತಿದ್ರು ಹೈಕಮಾಂಡ್ ನಾಯಕರು ಯಾಕೆ ಮಾತಾಡ್ತಾ ಇಲ್ಲ, ಖುದ್ದಾಗಿ CM ನಾನೇ CM ಆಗಿರ್ತೀನಿ, ಮುಂದಿನ ಚುನಾವಣೆ ನಂದೇ ನೇತೃತ್ವದಲ್ಲಿ ಅಂತ ಹೇಳಿದ್ರು ಕೂಡ ಹೈಕಮಾಂಡ್ ನಾಯಕರು ತುಟಿಕ್ ಪುಟಿಕ್ ಅಂತಿಲ್ಲ ಯಾಕೆ ಅನ್ನೋದೊಂದು ಪ್ರಶ್ನೆ ಇರ್ಬೋದು. ಯಾಕೆ ಅಂದ್ರೆ ಅಕ್ಟೋಬರ್ನಲ್ಲಿ ಬಿಹಾರ ಎಲೆಕ್ಷನ್ ಇದೆ. ಸೊ ಅಲ್ಲಿವರೆಗೂ ಏನು ಮಾತಾಡೋದು ಬೇಡ, ಬಾಯಿ ಮುಚ್ಕೊಂಡಿರೋಣ ಅಂತ ಹೈಕಮಾಂಡ್ ನಾಯಕರು ನಿರ್ಧರಿಸ್ದಂಗೆ ಕಾಣಿಸ್ತಾ ಇದೆ. ಸೊ ಎಲೆಕ್ಷನ್ ಮುಗಿಯೋವರೆಗೂ ನಾವಾಯಿತು ನಮ್ಮ ಪಾಡಾಯಿತು ಅಂತ ಇರೋದು ಬೆಟರು ಅಂತ ಯೋಚನೆಯಲ್ಲಿದ್ದಾರಂತೆ. ಅದಕ್ಕೇನೆ DK Shivakumar ಅವ್ರಿಗೂ ಕೂಡ ನೀವು ಸುಮ್ಮನೆ ಇರಿ, ಏನೂ ಮಾತಾಡಬೇಡಿ ಅನ್ನುವಂಥ ಸಂದೇಶವನ್ನು ಕಳಿಸಿದ್ದಾರೆ ಅಂತ ಹೇಳಲಾಗ್ತಾ ಇದೆ. 5 ವರ್ಷ ನಾನೇ ಮುಖ್ಯಮಂತ್ರಿ ಎಂಬ ಸಿದ್ದರಾಮಯ್ಯ ಅವರ ಹೇಳಿಕೆ ರಾಜ್ಯ ಕಾಂಗ್ರೆಸ್ನಲ್ಲಿ ತೀವ್ರ ಸಂಚಲನ ಹುಟ್ಟಾಕಿದ್ರು ಹೈಕಮಾಂಡ್ ಮಾತ್ರ ಈ ಬಗ್ಗೆ ಯಾವುದೇ ಪ್ರತಿಕ್ರಿಯೆ ನೀಡದೆ ದಿವ್ಯ ಮೌನ ವಹಿಸಿದೆ. ಅಷ್ಟೇ ಅಲ್ಲ, ಈ ಬಗ್ಗೆ ಯಾವುದೇ ಪ್ರತಿಕ್ರಿಯೆ ನೀಡದಂತೆ ಉಪಮುಖ್ಯಮಂತ್ರಿ DK ಶಿವಕುಮಾರ್ಗೂ ಕೂಡ ನಿರ್ದೇಶಿಸಿದೆ. ಇನ್ನು ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಈ ಹೇಳಿಕೆ ಹಲವು ಪ್ರಶ್ನೆಗಳನ್ನು ಹುಟ್ಟಾಕಿದ್ರು. ಹೈಕಮಾಂಡ್ ಈ ರೀತಿ ಮೌನ ವಹಿಸೋದ್ರ ಹಿಂದೆ ಬಿಹಾರ ಚುನಾವಣೆಯ ಲೆಕ್ಕಾಚಾರ ಇದೆ ಅಂತ ಕೂಡ ಹೇಳಲಾಗ್ತಾ ಇದೆ. ಬಿಹಾರ ಚುನಾವಣೆ ಇರೋದ್ರಿಂದ ಸದ್ಯಕ್ಕೆ ನಾವು ಏನೂ ಮಾತಾಡೋದು ಬೇಡ, ಕಾಂಟ್ರವರ್ಸಿ ಮಾತಾಡೋದು ಬೇಡ, ಯಾಕೆ ಮಾತಾಡಬೇಕು, ಮಾತಾಡಿದ್ರೆ ಸುಮ್ಮನೆ ಸಮಸ್ಯೆ ಆಗತ್ತೆ, ಸೊ ನಾವು ಅಲ್ಲಿವರೆಗೂ ಸುಮ್ಮನಿರೋದು ಬೆಟರು ಅನ್ನುವಂಥ ನಿರ್ಧಾರಕ್ಕೆ ಬಂದಿದ್ದಾರೆ ಅನ್ನೋದನ್ನು ಹೇಳಲಾಗ್ತಾ ಇದೆ. ಯಾಕೆಂದರೆ DK Shivakumar ಅವರು ಸಂಯಮದಿಂದ ಇರೋದಕ್ಕೆ ಇದೇ ಕಾರಣ ಅಂತೆ.
ಏನು ಮಾತಾಡೋಕೆ ಹೋಗಬೇಡಿ, ನೀವು ಸ್ವಲ್ಪ ದಿನ ಸೈಲೆಂಟ್ ಆಗಿರಿ, ಬಿಹಾರ ಎಲೆಕ್ಷನ್ ಬೇರೆ ಇದೆ, ಅದನ್ನೆಲ್ಲ ನಾವು ನೋಡ್ಕೊಳ್ಳೋಣ ಅಂತ ಹೇಳಿದ್ದಾರೆ ಅನ್ನೋದನ್ನು ಹೇಳಲಾಗ್ತಾ ಇದೆ. ಕುರ್ಚಿ ಸಿಕ್ಕಾಗ ಕೂಡಲೇ ಕೂರೋದು ಕಲಿಬೇಕು ಅಂತ DK Shivakumar ಅವ್ರು ಬೇರೆ ಮಾರ್ಮಿಕವಾಗಿ ಬೇರೆ ಮಾತಾಡ್ತಾ ಇದ್ರು. ಸೊ ಹಾಗಾಗಿ ಎಲ್ಲರೂ ಕೂಡ ಹೈಕಮಾಂಡ್ ನಾಯಕರು ಸೇರಿದಂತೆ DK Shivakumar ಅವರು ಕಾದು ನೋಡುವ ತಂತ್ರ ಅಂತ ಏನು ಹೇಳ್ತಾರೆ, ಸ್ವಲ್ಪ ದಿನ ಕಾದು ನೋಡೋಣ ಅಥವಾ ಬಿಹಾರ ಎಲೆಕ್ಷನ್ ಮುಗಿಸ್ಕೊಂಡು ನೋಡೋಣ, ಈ ಥರದ ಲೆಕ್ಕಾಚಾರ ಹಾಕ್ಕೊಂಡಿದ್ದಾರೆ ಅನ್ನೋದನ್ನು ಸದ್ಯಕ್ಕೆ ಹೇಳಲಾಗ್ತಿದೆ. ಹಾಗಿದ್ರೆ ಅಕ್ಟೋಬರಲ್ಲಿ ಬಿಹಾರ ಎಲೆಕ್ಷನ್ ಇದೆ, ಅದು ಮುಗಿದ ಮೇಲೆ ಏನಾದರೂ ಇಲ್ಲಿ ಬೆಳವಣಿಗೆ ಆಗತ್ತಾ? ಯಾಕಂದರೆ ರಾಜಣ್ಣ ಅವರೇ ಹೇಳಿದ್ದಾರೆ ಸೆಪ್ಟೆಂಬರ್ನಲ್ಲಿ ಕ್ರಾಂತಿ ಆಗತ್ತೆ ಅಂತ ಬೇರೆ ಹೇಳಿದ್ದಾರೆ. ಹೀಗಿರಬೇಕಾದ್ರೆ ಅಕ್ಟೋಬರ್ನಲ್ಲಿ ಬಿಹಾರ ಎಲೆಕ್ಷನ್ ಪ್ಲ್ಯಾನ್ ಇದೆ. ಸೊ ಈ ಸ್ಟೇಟ್ಮೆಂಟು, ಆ ಒಂದು ಸ್ಟ್ರಾಟರ್ಜಿ ನೋಡ್ತಾ ಇದ್ರೆ ಹಾಗಿದ್ರೆ ಸರ್ಕಾರದಲ್ಲಿ ಮೇಜರ್ ಡೆವಲಪ್ಮೆಂಟ್ ಸೆಪ್ಟೆಂಬರ್, ಅಕ್ಟೋಬರ್, ನವೆಂಬರಲ್ಲಿ ಆಗುವ ಸಾಧ್ಯತೆಗಳು ಇದೆಯಾ ಅನ್ನೋ ಅನುಮಾನ ಹುಟ್ಕೊಳ್ತಾ ಇದೆ. ನೋಡಬೇಕು ಇನ್ನೇನೇನು ಬೆಳವಣಿಗೆ ಆಗತ್ತೆ ಅಂತ.